Naanuhindu. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ಸ್ನೇಹಿತರೆ, Naanuhindu ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಯಜ್ಞಭುಕ್ತೆ ಚ ಯಜ್ಞಾಯ ಯಜ್ಞರೂಪಧರಾಯ ಚ ಯಜ್ಞಪ್ರಿಯಾಯ ಸಿದ್ಧಾಯ dattatreya ನಮೋಸ್ತುತೆ. ಶ್ರೀ ಗಣೇಶಾಯ ನಮಃ. ಅಧ್ಯಾಯ 21. ಶ್ರೀ narasimha ಸರಸ್ವತಿಗಳು ಬ್ರಹ್ಮಚಾರಿಯ ವೇಷ ಧಾರಣೆ ಮಾಡಿ ಆ ಬ್ರಾಹ್ಮಣ ಸ್ತ್ರೀಯು ದುಃಖ ಮಾಡುವಲ್ಲಿಗೆ ಬಂದು ಆಕೆಗೆ ಬ್ರಹ್ಮಜ್ಞಾನವನ್ನು ಬೋಧನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹೇ ಸ್ತ್ರೀಯೇ, ಮೂರ್ಖತನದಿಂದ ಏಕೆ ದುಃಖ ಮಾಡ್ತಾ ಇರುವಿ? ಭೂಮಿಯ ಮೇಲೆ ಯಾರೂ ಚಿರಂಜೀವಿಯಾಗಿ ಉಳಿಯುವುದಿಲ್ಲ. ಸಂಸಾರವು ನೀರಿನ ಮೇಲಿನ ಗುಳ್ಳೆಯಂತೆ ಕ್ಷಣಭಂಗುರವಾದುದು. ಜಗತ್ತು ಮಾಯಾಮೋಹದಿಂದ ಕೂಡಿದೆ. ಕರ್ಮಕ್ಕೆ ಅನುಸಾರವಾಗಿ ಫಲಪ್ರಾಪ್ತಿಯಾಗುತ್ತೆ. ಶರೀರವು ಯಾವಾಗಲೂ ಅಶಾಶ್ವತವು. ಆದ್ದರಿಂದ ಜನನ ಮರಣ ಸುಖ ದುಃಖಗಳನ್ನು ಸಮನಾಗಿಯೇ ತಿಳಿಯಬೇಕು. ಕರ್ಮಫಲದಂತೆ ಕೆಲವರು ವೃದ್ಧಾಪ್ಯದಲ್ಲಿ, ಕೆಲವರು ಚಿಕ್ಕಂದಿನಲ್ಲಿಯೇ ಸಾಯ್ತಾರೆ. ಎಲ್ಲಿಯ ಮಗ, ಎಲ್ಲಿಯ ತಾಯಿ? ಶವವನ್ನು ಅಗ್ನಿ ಸಂಸ್ಕಾರ ಮಾಡಲು ಕೊಡು ಅಂತ ಆ ಬ್ರಹ್ಮಚಾರಿಯು ಉಪದೇಶ ಮಾಡ್ತಾರೆ. ಆಗ ಅವಳು, ಮಹಾತ್ಮನೇ, ಇದೆಲ್ಲ ನಿಜ. ಪ್ರಾರಬ್ಧದಂತೆ ಭೋಗಿಸುವುದಾದರೆ ಶ್ರೀ ಗುರುವನ್ನು ನಾವು ಏಕೆ ಭಜಿಸಬೇಕು? ನಾವು ದೈವಹೀನರು ಅಂತ ತಿಳಿದೇ ಶ್ರೀ ಗುರುವಿನ ಚರಣಗಳನ್ನು ಆಶ್ರಯ ಮಾಡಿದ್ವಿ. ಶ್ರೀ ಗುರು ನನಗೆ ದೀರ್ಘಾಯು ಪುತ್ರರಾಗುತ್ತಾರೆ ಅಂತ ವರವನ್ನು ಕೊಟ್ಟಿದ್ರು. ಶ್ರೀ ಗುರುವಿನ ಮಾತು ಅಸತ್ಯವಾಯಿತಲ್ವಾ ಅಂತ ಹೇಳ್ತಾಳೆ. ಶ್ರೀ ಗುರುನಾಥನ ಸ್ಮರಿಸಿಯೇ ನನ್ನ ಪ್ರಾಣವನ್ನು ಕೂಡ ಕಳ್ಕೋತೀನಿ ಅಂತ ನುಡಿತಾಳೆ. ಬ್ರಹ್ಮಚಾರಿಯು, ನಿನಗೆ ಅಷ್ಟು ಗುರುವಿನ ಮೇಲೆ ವಿಶ್ವಾಸ ಇತ್ತು ಅಂತಂದರೆ ಶವವನ್ನು ಗುರುಸ್ಥಾನಕ್ಕೆ ಒಯ್ದು ಗುರುವಿಗೆ ಅರ್ಪಿಸು ಅಂತ ಹೇಳಿ ಅಲ್ಲಿಂದ ಮರೆಯಾಗ್ತಾನೆ. ಕೂಡಲೇ ಬ್ರಾಹ್ಮಣ ಪತ್ನಿಯು ಶವವನ್ನು ಎತ್ತಿಕೊಂಡು ಹೋಗ್ತಾಳೆ. ಸಾಯಂಕಾಲವಾದರೂ ಕೂಡ ಅವಳು ಶವ ಸಂಸ್ಕಾರವನ್ನು ಮಾಡಲಿಕ್ಕೆ ಬಿಡೋದಿಲ್ಲ. ಬ್ರಾಹ್ಮಣರು ಮರಳಿ ಹೋಗ್ತಾರೆ. ಆ ರಾತ್ರಿ ಅವಳು ಒಂದು ಕನಸನ್ನು ಕಾಣ್ತಾಳೆ. ಜಟಾಧಾರಿಯು ಮತ್ತು ಭಸ್ಮಭೂಷಿತನೂ ಆದಂತಹ ದಿವ್ಯ ಪುರುಷನು ಬಂದು ಅವಳಿಗೆ, ಹೇ ಸ್ತ್ರೀಯೇ, ವ್ಯರ್ಥವಾಗಿ ನೀನು ನನ್ನನ್ನು ಜರಿತಾ ಇದೀಯಾ, ನಿನ್ನ ಮಗನು ಜೀವಂತನಾಗೇ ಇದ್ದಾನೆ ಅಂತ ಹೇಳಿ ಮಗುವಿಗೆ ಭಸ್ಮವನ್ನು ಲೇಪನ ಮಾಡಿದಂಥ ಆಗತ್ತೆ. ಎಚ್ಚೆತ್ತು ನೋಡಲು ಕಳೆಬರವು ಕೂಡ ಚಲನವಲನವನ್ನು ಹೊಂದುವುದನ್ನು ನೋಡ್ತಾಳೆ. ತನ್ನ ಪತಿಗೆ ಎಲ್ಲ ಸಂಗತಿಯನ್ನು ಕೂಡ ಹೇಳ್ತಾಳೆ. ಆನಂದದಿಂದ ಮಗುವನ್ನು ಕೂಡ ಎತ್ಕೊಳ್ತಾಳೆ. ಇಬ್ಬರು ಸದ್ಗುರುವಿನ ಮಹಿಮೆಯನ್ನು ಕೊಂಡಾಡ್ತಾರೆ. ದಂಪತಿಗಳು ಸ್ನಾನ ಮಾಡಿ ಸದ್ಗುರುವಿನ ಪಾದುಕೆಗಳನ್ನು ಪೂಜೆ ಕೂಡ ಮಾಡ್ತಾರೆ. ಗುರುವಿಗೆ ನಿಷ್ಠುರ ಆಡಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಾರೆ. ಬೆಳಗಾದ ಮೇಲೆ ಬ್ರಾಹ್ಮಣರು ಸಜೀವ ಬಾಲಕನನ್ನು ನೋಡಿ ಆಶ್ಚರ್ಯಚಕಿತರಾಗ್ತಾರೆ.
ಆ ಬ್ರಾಹ್ಮಣ ದಂಪತಿಗಳು ಗುರುಸ್ಥಾನದಲ್ಲಿ ದೊಡ್ಡದೊಂದು ಆರಾಧನೆ ಕೂಡ ಮಾಡ್ತಾರೆ. ಗುರುಸ್ಥಾನದ ಮಹಿಮೆಯು ಅಪಾರವಾಗಿದೆ. ಶ್ರೀ ಗುರು ಪಾದುಕೆಗಳನ್ನು ಪೂಜಿಸಿದರೆ ಸಕಲ ಸಂಪತ್ತು ದೊರೆಯುತ್ತದೆ ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ 21ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಗುರುಭ್ಯೋ ನಮಃ.